ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಯಾವುದೇ ವ್ಯಕ್ತಿಯಾಗಲಿ ಒಂದು ಬಾರಿ ಯಾವುದಾದ್ರೂ ಸಂಕಷ್ಟಕ್ಕೆ ಸಿಲುಕಿಕೊಂಡ ಅಂತ ಅಂದರೆ ಆ ಒಂದು ಸಂಕಷ್ಟದಿಂದ ಹೊರಗೆ ಬರೋದು ಅಷ್ಟು ಸುಲಭವಾದಂತಹ ಮಾತಲ್ಲ. ಸಾಕಷ್ಟು ಜನ ಪ್ರಶ್ನೆಯನ್ನ ಮಾಡ್ತಾ ಇದ್ರು, ಲೀಲಾ ಸಂತು ಮಂಜು ಕತೆ ಎಲ್ಲಿಗೆ ಬಂತು, ಮಂಜುನ ಅರೆಸ್ಟ್ ಮಾಡಿದ್ರೆ ಆ ವ್ಯಕ್ತಿಗೆ ಬೇಲ್ ಸಿಕ್ತಾ, ಈಗ ಲೀಲಾ ಮಂಜು ಹೇಗಿದ್ದಾರೆ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರಾ, ಇದ್ರ ಬಗ್ಗೆ ಏನಾಯ್ತು ಎಂಬುದು ಕೂಡ ಗೊತ್ತಾಗ್ತಾ ಇಲ್ಲ ಎಂಬ ಒಂದಿಷ್ಟು ಕಾಮೆಂಟ್ಸ್ಗಳು ಬರ್ತಾ ಇದ್ವು. ಆ ಕಾರಣದಿಂದಾಗಿ ಲೀಲಾ ಸಂತು ಮಂಜು ಈ ಮೂರು ಜನರ ಕತೆ ಏನಾಯ್ತು, ಈಗ ಏನಾಗ್ತಾ ಇದೆ, ಏನ್ ನಡೀತಾ ಇದೆ, ಈ ಎಲ್ಲ ವಿಚಾರವನ್ನ ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ಅಂದ ಹಾಗೆ ನೀವೇನಾದ್ರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ರೆ ಅಥವಾ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಕಳೆದ ಒಂದು ತಿಂಗಳ ಹಿಂದೆನೆ ಈ ಒಂದು ಘಟನೆ ಆಗೋಗ್ಬಿಟ್ಟಿತ್ತು. ಏನಾಗಿತ್ತು ಎಂಬುದೆಲ್ಲ ಘಟನೆ ನಿಮ್ಗೆ ಗೊತ್ತಿದೆ, ಅದರ ಸಂಪೂರ್ಣವಾದಂತಹ ವಿವರವೂ ಕೂಡ ನಿಮ್ಮ ಮುಂದೆ ಇದೆ. ಸಾಕಷ್ಟು ಜನ ಮಾಧ್ಯಮದವರು ಕೂಡ ಈ ಒಂದು ಕೇಸಲ್ಲಿ ಇನ್ವಾಲ್ವ್ ಆದ್ರು. ಸೊ ಇದೆಲ್ಲವೂ ಕೂಡ ಮಾಧ್ಯಮದವರು ಅಥವಾ ದೊಡ್ಡವರ ನಡುವೆ ಮುಗ್ದೋಗುತ್ತೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಮಂಜು ದುಡುಕಿ ಒಂದು ತಪ್ಪನ್ನ ಮಾಡಿಬಿಡ್ತಾನೆ. ಸಂತು ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು. ಸಂತು ಮೇಲೆ ಹಲ್ಲೆ ಮಾಡಿದ ನಂತರ ಅವನ ಮೇಲೆ ಅಂದ್ರೆ ಈ ಸಂತು ಅವರು ದೂರನ್ನು ಕೂಡ ಕೊಡ್ತಾರೆ. ದೂರಿನ ಆಧಾರದ ಮೇಲೆ ಈ ವ್ಯಕ್ತಿಯನ್ನ ಬಂಧಿಸೋದಕ್ಕೆ ಮುಂದಾಗ್ತಾರೆ. ಅಂದ್ರೆ ಮಂಜು ಅವರನ್ನ ಪೊಲೀಸರು ಬಂಧಿಸ್ತಾರೆ. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಮಂಜು ಅವರನ್ನ ಕರೆದುಕೊಂಡು ಬರೋದಕ್ಕೆ ಅಥವಾ ಮಂಜುಗೆ ಬೇಲ್ ಕೊಡಿಸೋದಕ್ಕೆ ಯಾವ ವ್ಯಕ್ತಿಯು ಕೂಡ ಮುಂದೆ ಬರ್ತಿಲ್ಲ. ಯಾಕೆ ಬರ್ತಿಲ್ಲ ಎಂಬ ಒಂದು ಪ್ರಶ್ನೆಗೆ ಉತ್ತರವನ್ನ ಗಮನಿಸೋದಾದ್ರೆ, ಈ ಮಂಜು ಏನಿದಾನಲ್ಲ, ಮಂಜು ಯಾವ ವ್ಯಕ್ತಿಗೂ ಕೂಡ ಬೇಕಾದ ರೀತಿಯಲ್ಲಿ ಬದುಕನ್ನ ಮಾಡಿಲ್ಲ ಎಂಬ ಕೆಲವೊಂದಿಷ್ಟು ಮಾತುಗಳು ಕೇಳಿ ಬರ್ತಾ ಇರುವಂತಹದ್ದು. ಈ ಮಂಜು ಸಂತು ಲೀಲಾ, ಈ ಸಂತೂನೇ ಬೇಕು ಅಂತ ಲೀಲಾ ಮನೆ ಬಿಟ್ಟು ಹೋದಾದ ಮೇಲೆ ಒಂದಿಷ್ಟು ದೊಡ್ಡವರನ್ನ ಕರೆದುಕೊಂಡು, ಹಿರಿಯರನ್ನ ಕರೆದುಕೊಂಡು ಹೋಗಿ ಇತ್ಯರ್ಥವನ್ನ ಮಾಡುತ್ತಾರೆ. ಕೊನೆಯದಾಗಿ ಮೂರು ಮಕ್ಕಳನ್ನ ಲೀಲಾ ಮತ್ತು ಸಂತೂನೇ ನೋಡಿಕೊಳ್ಳೋದಾಗಿ ಒಪ್ಕೊಂಡಿರ್ತಾರೆ. ಇದೆಲ್ಲವೂ ಕೂಡ ಆದ ಬಳಿಕ ಇನ್ನೆಲ್ಲ ಮಕ್ಕಳು ಕೂಡ ಹೆಂಡತಿಯ ಜೊತೆಗಿದ್ದಾರೆ. ಹಾಗಾಗಿ ಇನ್ನೇನು ನನ್ನ ಬದುಕು ಅನ್ನೋ ರೀತಿಯಲ್ಲಿ ಮನಸ್ಥಿತಿ ಬಂತೋ ಅಥವಾ ಇನ್ಯಾವ ಕಾರಣಕ್ಕಾಗಿ ಆ ವ್ಯಕ್ತಿ ಆ ರೀತಿಯಾದಂಥ ತಪ್ಪು ನಿರ್ಧಾರ ತೆಗೆದುಕೊಂಡು ಗೊತ್ತಿಲ್ಲ. ಒಂದು ರೀತಿಯಲ್ಲಿ ಸ್ವತಂತ್ರ ಪಕ್ಷಿಯಾಗಿಯೂ ಕೂಡ ಆರಬಹುದಿತ್ತು. ಆದರೆ ಒಂದು ಕಡೆಯಿಂದ ಮನಸ್ಸಿಗೆ ನೋವು ಕೂಡ ಆಗ್ತಾ ಇತ್ತು. ಇದೆಲ್ಲದರ ಮಧ್ಯೆ ಆ ದುಡುಕಿ ಒಂದು ತಪ್ಪನ್ನ ಮಾಡಿ ಇವತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಈ ವ್ಯಕ್ತಿ ಕಂಬಿ ಎನಿಸುವಂತಹ ಪರಿಸ್ಥಿತಿಯಲ್ಲಿ ಇದ್ದಾನೆ. ಈಗ ಪೊಲೀಸ್ ಸ್ಟೇಷನ್ ಅಂದ್ರೆ ಜೈಲಲ್ಲಿ ಶಿಫ್ಟ್ ಮಾಡಿರ್ತಾರೆ, ಅದು ಬೇರೆ ವಿಚಾರ. ಸೊ ಒಟ್ಟು ಈಗ ಕಾನೂನಿನ ಚೌಕಟ್ಟಿನಲ್ಲಿ ಅಥವಾ ಕಾನೂನಿನ ಸಂಕಷ್ಟಕ್ಕೆ ಮಂಜು ಸಿಲುಕಿಕೊಂಡು ತನ್ನ ಜೀವನವನ್ನ ತಾನೇ ಹಾಳು ಮಾಡಿಕೊಂಡಿದ್ದಾನೆ. ಮಕ್ಕಳು ಮತ್ತು ಸಂತು ವಿಚಾರವನ್ನ ಗಮನಿಸೋದಾದ್ರೆ ಲೀಲಾ ಜೊತೆಗೆ ಮೂರು ಜನ ಮಕ್ಕಳನ್ನು ಕೂಡ ಮಂಜು ಕೊಟ್ಟು ಕಳ್ಸಿರ್ತಾನೆ. ಅಂದ್ರೆ ಈ ಸಂತು ಜೊತೆಗೆ ಲೀಲಾ ಜೊತೆಗೆ ಮಕ್ಕಳು ಕೂಡ ಇರುವಂತಹದ್ದು. ದೊಡ್ಡ ಮಗ ಬೇಡ ಅಂತ ಲೀಲಾ ಹೇಳ್ತಾ ಇದ್ರು. ಇದೆಲ್ಲವೂ ಕೂಡ ಆದ ಮೇಲೆ ಈ ಘಟನೆಯನ್ನು ದೊಡ್ಡ ಮಗ ನೋಡಿ ಆದ ಮೇಲೂ ಕೂಡ ನಾನು ತನ್ನ ಅಪ್ಪನ ಜೊತೆ ಹೋಗೋದಿಲ್ಲ, ಬದಲಿಗೆ ಅಂಕಲ್ ಜೊತೆಗೆ ಇರ್ತೀನಿ ಅನ್ನೋ ರೀತಿಯಲ್ಲಿ ಹೇಳಿ ಈಗ ಅಂಕಲ್ ಜೊತೆ ಅಂದ್ರೆ ಸಂತು ಜೊತೆನೆ ಇರುವಂತಹದ್ದು. ಸಂತು ಕೂಡ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅನ್ನೋದು ಕೇಳಿ ಬರ್ತಾ ಇದೆ. ಅದೇ ರೀತಿಯಾಗಿ ಲೀಲಾ ಅವರು ಕೂಡ ತುಂಬಾ ಚೆನ್ನಾಗಿದ್ದೀವಿ, ಯಾವುದೇ ರೀತಿಯಾದಂಥ ಸಮಸ್ಯೆ ಇಲ್ಲ, ಅವ್ರ ಮಕ್ಕಳಾಗಿರ್ಬೋದು ನಮ್ಮ ಮಕ್ಕಳಾಗಿರ್ಬೋದು ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ಇದ್ದಾರೆ. ನಾವು ಕೂಡ ಅಲ್ಲಿ ಇಲ್ಲಿ ಕೆಲಸವನ್ನ ಮಾಡಿ ಮಕ್ಕಳನ್ನ ಸಾಕ್ತಾ ಇದ್ದೀವಿ. ಒಟ್ಟಾರೆ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ತೊಂದರೆಗಳನ್ನ ಕೊಡ್ತಾ ಇಲ್ಲ. ಇನ್ನು ಎಜುಕೇಷನ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಯಾವ ಸ್ಕೂಲ್ಗೆ ಸೇರಿಸಬೇಕು ಅನ್ನೋದನ್ನು ಕೂಡ ವಿಚಾರ ಮಾಡ್ತಾ ಇದ್ದೀವಿ. ಸೊ ಈಗ ಮುಂದಿನ ದಿನದಲ್ಲಿ ಏನಾಗುತ್ತೆ ಅಂದೆಲ್ಲವನ್ನು ಕೂಡ ನಾವು ಮಾಡೋದಕ್ಕೆ ಮುಂದಾಗ್ತಾ ಇದ್ದೀವಿ. ಬದಲಿಗೆ ಯಾವುದೇ ರೀತಿಯಾಗಿ ಮಕ್ಕಳಿಗೆ ನಾವು ತೊಂದರೆ ಮಾಡೋದಿಲ್ಲ. ನಮ್ಮ ಭವಿಷ್ಯ ಏನಾಗಿದೆ ಎಂಬುದಕ್ಕಿಂತ ಮಕ್ಕಳ ಭವಿಷ್ಯ ಕೆಟ್ಟೋಗ್ಬಾರ್ದು, ಮಕ್ಕಳ ಭವಿಷ್ಯ ತುಂಬ ಚೆನ್ನಾಗಿರ್ಬೇಕು ಎಂಬ ಒಂದು ಕಾರಣದಿಂದಾಗಿ ಒಳ್ಳೆಯ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಒಟ್ಟಾರೆಯಾಗಿ ಮಂಜು, ಸಂತು, ಲೀಲಾ ಜೊತೆಗೆ ಈ ಮಕ್ಕಳ ವಿಚಾರಕ್ಕೆ ಗಮನಿಸೋದಾದ್ರೆ ಎಲ್ಲವೂ ಕೂಡ ಈಗ ಚೆನ್ನಾಗಿದೆ. ಆದ್ರೆ ಈ ಮಂಜುನೇ ತಪ್ಪು ಮಾಡಿಬಿಟ್ಟು ಜೈಲ್ನ ಸೇರ್ಕೊಂಡ್ಬಿಟ್ಟ, ದುಡುಕಿ ತಪ್ಪು ಮಾಡಿ ಜೈಲ್ನ ಸೇರ್ಬಿಟ್ಟ ಅಂತ ಹೇಳ್ಬೋದು. ಬೇಲ್ ಕೂಡ ಆ ವ್ಯಕ್ತಿಗೆ ಸಿಕ್ಕಿಲ್ಲ. ಮುಂದಿನ ದಿನದಲ್ಲಿ ಏನಾಗ್ಬೋದು ಅಂತ ಕೂಡ ನಮಗೂ ಗೊತ್ತಿಲ್ಲ. ಆ ಬದಲಿಗೆ ಇದೇನು ದೊಡ್ಡ ಸ್ಟೋರಿನ, ಸಾಕಷ್ಟು ಸಮಸ್ಯೆಗಳಿದ್ದಾವೆ ಸಮಾಜದಲ್ಲಿ, ಅದ್ರ ಬಗ್ಗೆ ಮಾತನಾಡಬೇಕು ಅಂತ ನೀವು ಹೇಳ್ಬೋದು. ಬದಲಿಗೆ ಏನಾಗ್ತಾ ಇದೆ ಅಂತಂದ್ರೆ ಈ ಸಂತು, ಲೀಲಾ ಮತ್ತು ಮಂಜು ಕತೆ ಏನಿತ್ತಲ್ಲ, ತುಂಬಾನೇ ರಾಜ್ಯದಾದ್ಯಂತ ಸದ್ದು ಮಾಡಿತ್ತು. ಎಷ್ಟು ಪ್ರಭಾವ ಬೀರಿತ್ತು ಅಂತಂದ್ರೆ ಕೆಲವೊಂದು ತುಂಬಾ ಟಾಪಲ್ಲಿ ಹೋಗ್ತಾ ಇರುವಂತಹ ಕೇಸುಗಳ ದಿಕ್ಕನ್ನೇ ಬದಲಾಯಿಸುವ ಮಟ್ಟಕ್ಕೆ ಅಥವಾ ಜನಗಳನ್ನ ತನ್ನತ್ತ ಡೈವರ್ಟ್ ಮಾಡಿಕೊಳ್ಳುವ ಮಟ್ಟಕ್ಕೆ ಈ ಒಂದು ಕೇಸ್ ಬೆಳೀತಾ ಇತ್ತು. ಆ ಕಾರಣದಿಂದಾಗಿ ಸಾಕಷ್ಟು ಜನ ಈ ಒಂದು ಕೇಸ್ನಲ್ಲಿ ಅಥವಾ ಇವರ ಗಂಡ ಹೆಂಡತಿಯ ಒಂದು ಕೇಸ್ನಲ್ಲಿ ಸಾಕಷ್ಟು ಜನ ಗಮನ ಹರಿಸ್ತಾ ಇದ್ರು. ಹಾಗಾಗಿ ಆ ಒಂದು ವಿಚಾರವನ್ನು ಕೂಡ ನಾವು ಆರಂಭದಿಂದಲೂ ಕೂಡ ಪ್ರಸಾರ ಮಾಡ್ತಾ ಇದ್ವಿ, ಏನೇನಾಗಿದೆ ಏನೇನಿಲ್ಲ ಎಂಬುದು. ಕೊನೆಯದಾಗಿ ಈಗ ಎಲ್ಲಿ ಯಾವ ಹಂತಕ್ಕೆ ಬಂದು ತಲುಪಿದೆ ಎಂಬುದನ್ನು ಕೂಡ ನಾನು ನಿಮಗೆ ತಿಳಿಸಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಆ ಕಾರಣದಿಂದಾಗಿ ಈ ಒಂದು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀನಿ. ಈ ರೀತಿಯಾದಂಥ ಬೆಳವಣಿಗೆ ಈ ಒಂದು ಕೇಸಲ್ಲಿ ಆಗಿರ್ತಕ್ಕಂತಹದ್ದು. ಸೊ ಇದರಲ್ಲಿ ಯಾರದು ತಪ್ಪು ಯಾರದು ಸರಿ ಅನ್ನೋದಕ್ಕಿಂತ ಒಟ್ಟಾರೆಯಾಗಿ ಈಗ ಒಂದು ಒಳ್ಳೆಯ ಜೀವನವನ್ನು ಮಾಡಬೇಕಾಗಿತ್ತು. ಒಳ್ಳೆಯ ಜೀವನವನ್ನು ಈಗ ಸಂತು ಮತ್ತು ಲೀಲಾ ಮಾಡ್ತಾ ಇದ್ದಾರೆ. ಬದಲಿಗೆ ಈ ಮಂಜು ಜೈಲಿನ ಪಾಲಾಗಿದ್ದಾನೆ. ಸೊ ಈ ಒಂದು ಪ್ರಕರಣದ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋಗಳನ್ನು ಕೂಡ ನೀವು ನೋಡ್ತಾ ಹೋಗ್ಬೋದು. ಇನ್ನು ಈ ಒಂದು ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.